ಮುನಿರತ್ನ ಅವ್ರ ಮೇಲೆ ಶಾಸಕರ ಮೇಲೆ ಮೂರು ಕಂಪ್ಲೇಂಟ್ಗಳು ರಿಜಿಸ್ಟರ್ ಆಗಿದ್ದಾವೆ ಅವನ್ನೆಲ್ಲ ಎಸ್ ಐ ಟಿ ಕೊಡಿ ಅಂತ ಹೇಳ್ತಾರೆ ಹೆಸರಾಂತ ಸಾಹಿತಿ ಅಂಪ ನಾಗರಾಜ್ಯನವರನ್ನ ದಸರಾ ಉದ್ಘಾಟನೆಗೆ ಈ ಸಾರಿ ಕರೀತಾ ಇದ್ದೇವೆ ಇವತ್ತು ಭೇಟಿ ಮಾಡಿದ್ರು ನಾನು ಪರಮೇಶ್ವರ್ ಜೊತೆ ಮಾತಾಡ್ತೀನಿ ಪರಮೇಶ್ವರ್ ಜೊತೆ ಮಾತಾಡ್ಬಿಟ್ಟು ಟೇಕೆಡ್ ಅವರು ನನಗೆ ಒಂದು ಮನವಿ ಕೊಟ್ಟಿದ್ದಾರೆ ನಿನ್ನೆ ಭೇಟಿ ಮಾಡಿದಾರಂತೆ ಎಲ್ಲ ಒಪ್ಪಿನ ಶಾಸಕರ ಕಾಂಗ್ರೆಸ್ನ ಒಪ್ಪಂದ ಶಾಸಕರು ಅವರು ಏನಂತ ಹೇಳಿದ್ದಾರೆ ಅಂತಂದರೆ ಮುನಿರತ್ನ ಅವ್ರ ಮೇಲೆ ಶಾಸಕರ ಮೇಲೆ ಮೂರು ಕಂಪ್ಲೇಂಟ್ಗಳು ರಿಜಿಸ್ಟರ್ ಆಗಿದ್ದಾರೆ ಅವನ್ನೆಲ್ಲ ಎಸ್ ಐ ಟಿ ಕೊಡಿ ಅಂತ ಹೇಳ್ತಾ ಇದ್ದಾರೆ ಆ ಡಿಮ್ಯಾಂಡನ್ನು ಇಟ್ಟಿದ್ದಾರೆ ನಾನು ಅವ್ರಿಗೆ ಹೇಳಿದ್ದೀನಿ ಹೋಮ್ ಮಿನಿಸ್ಟ್ರ್ ಪರಮೇಶ್ವರ್ ಅವ್ರ ಜೊತೆ ಮಾತಾಡಿ ಅನ್ನೋದು ತೀರ್ಮಾನ ತಗೊಳ್ತೇನೆ ದಸರಾ ಉದ್ಘಾಟನೆಗೆ ಯಾರನ್ನ ಕರೀತಾ ಇದೀರಿ ಸರ್ಕಾರ ಏನು ತೀರ್ಮಾನ ಅಂತ ಒಬ್ಬ ಹೆಸರಾಂತ ಸಾಹಿತಿ ಅಂಪ ನಾಗರಾಜ್ಯನವರನ್ನು ದಸರಾ ಉದ್ಘಾಟನೆಗೆ ಈ ಸಾರಿ ಕರೀತಾ ಇದ್ದೇವೆ ಅವರಿಗೆ ಆಹ್ವಾನ ಕೊಡ್ತಾರೆ ಜಿಲ್ಲಾ ಆಡಳಿತವರು ಮತ್ತೆ ಡಿಸ್ಟಿಕ್ ಇನ್ಚಾರ್ಜರ್ ಮಹದೇವಪ್ಪನವರು ಅವರಿಗೆ ಅಪ್ಪನ ಕೊಡ್ತಾರೆ ಅವರು ಕರೀತಾರೆ ನನಗೆ ವಹಿಸಿದ್ರು ಯಾರನ್ನು ಮಾಡಬೇಕು ಅಂತ ಹಂಪನಾಗರವರನ್ನ ನಾನು ತೀರ್ಮಾನ ಮಾಡಿದ್ದೆ ಗಣೇಶನ ಗಲಾಟೆ ಜಾಸ್ತಿ ಆಗ್ತದೆ ದಾವಣಗೆರೆಯಲ್ಲೂ ಸಹ ಕಲ್ಲು ತೂರಾಟ ಮಾಡುವಂಥ ಕೆಲಸ ಜಾಸ್ತಿ ಅಂದರೆ ಎಷ್ಟು ಗಣೇಶ್ ಗೊತ್ತಾ ಎಷ್ಟು ಎಷ್ಟಿದ್ವೋ ಅರವತ್ತು ಸಾವಿರ ಗಣಪತಿಗಳು ಅದು ಎರಡು ಇನ್ಸಿಡೆಂಟ್ ಆದರೆ ಅವರ ಸಾವಿರಾರು ನೂರಾರು ನಡೀತವೆ ಅಂತಂದರೆ ನೀವು ಪ್ರಶ್ನೆ ಕೇಳುವಾಗ ಕರೆಕ್ಟಾಗಿ ಕೇಳಬೇಕು ಎರಡು ಕಡೆ ಆಗಿದ್ದಾವೆ ನಾಗಮಂಗಲದಲ್ಲಿ ಒಂದಾಗಿದೆ ದಾವಣಗೆರೆಯಲ್ಲಿ ಒಂದಾಗಿದೆ ಅಲ್ವಾ ದಾವಣಗೆರೆಯಲ್ಲಿ ಬರೀ ಕಲ್ತೂರಾಟ ಆಗಿದೆ ನಾಗಮಂಗಲದಲ್ಲಿ ಅಂಗಡಿಗಳೆಲ್ಲ ಸುಟ್ಟಾಕಿದ್ದಾರೆ ನಾವು ಅದಕ್ಕೆ ಯಾರು ಜವಾಬ್ದಾರಿ ಪೊಲೀಸ್ನವರ ಕೈಲೂರಿದೆ ಅನ್ನೋದು ಗೊತ್ತಾಗಿದೆ ಹಾಗಾಗಿ ಡಿ ವೈ ಎಸ್ ಪಿನ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿದ್ರು ಇವರು ಬಿ ಜೆ ಪಿಯವರು ಈ ಪ್ರಚೋದನೆ ಮಾಡ್ತಕ್ಕಂಥದ್ದು ಕೋಮು ಕೋಮು ಗಲಭೆಗಳಾಗಬೇಕಂದ್ರೆ ಪಿಯವರೇ ಕಾರಣ ಅವ್ರ ಪ್ರಚೋದನೆಯಿಂದ ಇವೆಲ್ಲ ಆಗ್ತದೆ ಇನ್ನೊಂದು ಡಿನೋಟಿಫಿಕೇಶನ್ ಕೇಸು ಕುಮಾರಸ್ವಾಮಿ ಅವರು ಬಂದಿದೆ ನಿನ್ನೆ ಪ್ರೆಸ್ ಕಾನ್ಫರೆನ್ಸ್ ಎಲ್ಲ ಮಾಡಿದ್ದಾರೆ ಮೂರು ಜನ ಮಿನಿಸ್ಟ್ರು ಎರಡು ಸಾವಿರದ ಇಪ್ಪತ್ತೊಂದರಿಂದ ಲೋಕಾಯುಕ್ತದವರು ಇದುವರೆಗೂ ಎನ್ಕ್ವೈರಿ ಮಾಡಿದಾರೆ ಅದಕ್ಕೆ ಎಲ್ಲಿ ಒಂದು ಕಡೆ ಪೊಲೀಸ್ ಫೈಲೂರ ಸರ್ ಇದು ಅಂತ ಯಾಕಂದರೆ ಇಂಥ ಒಂದು ಕೇಸಲ್ಲೂ ನೀವು ಎನ್ಕ್ವೈರಿ ಮಾಡಿದೆ ಅಂಥ ಒಂದು ಸಿಸ್ಟಮ್ ಯಾಕೆ ಇಟ್ಕೊಂಡು ನೋಡ್ಬಿಟ್ಟು ಹೇಳ್ತೀನಿ ನನಗೆ ಯಾಕೆಂದರೆ ನಿನ್ನೆ ಕೃಷ್ಣ ಬೈರೇಗೌಡ ದಿನೇಶ್ ಗುಂಡೂರಾವ್ ಮತ್ತು ಸಂತೋಷ್ ಲಾಡ್ ಅವರು ಮತ್ತು ಈ ಥರ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು ಸೇರಿ ಟೆಸ್ಟ್ ಮಾಡಿ ಹೇಳಿದ್ದಾರೆ ಸೊ ಅದು ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪ ಅವರಿಬ್ಬರ ಕಾಲದಲ್ಲಿ ಆಗಿರ್ತಕ್ಕಂಥ ಸೊ ಅದನ್ನು ನೋಡಬೇಕು ಫೈಲ್ ತರಿಸಿ ನೋಡಬೇಕು ಅದ್ರ ಬಗ್ಗೆ ತನಿಖೆ ಅದು ನೂರು ನೂರು ಇರುವಂಥ ಕಾರಣಕ್ಕೋಸ್ಕರವಾಗಿ ತನಿಖೆಗೆ ಆರ್ಡರ್ ಆಗ್ತಾ ಇದ್ದೀವಿ ತನಿಖೆ ಮಾಡ್ತಾ ಇದೆ ಹಂಡ್ರೆಡ್ ಎಕರೆ ಒಂದು ಎಕರೆ ಹನ್ನೊಂದು ಗುಂಟೆ ಸರಿಯಾಗಿ ಒಂದು ಎಕರೆ ಹನ್ನೊಂದು ಗುಂಟೆ ವ್ಯಾಲ್ಯೂ ಬಿಕಾಸ್ ಅದು ಬಹಳ ಇಂಪಾರ್ಟೆಂಟ್ ಜಾಗದಲ್ಲಿ ಬೆಲೆ ಬಾಳ್ತಕ್ಕಂಥ ಜಮೀನು ಅಂಥದನ್ನ ಡಿನೋಟಿಫೈ ಮಾಡಿದ್ದಾರೆ ಅದರಲ್ಲೂ ಕುಮಾರಸ್ವಾಮಿಯವರ ಬಾಮೈದನಿಗೆ ಮಾಡಿದ್ದಾರೆ ಆಮೇಲೆ ಅವರ ಅತ್ತೆ ಜಿ ಪಿ ಎ ಓಲ್ಡರ್ ಸೊ ಅಧಿಕಾರಿಗಳು ಇದು ಬರೋದಿಲ್ಲ ಸ್ವಾಧೀನ ತಗೊಂಡಾಗಿದೆ ಇದು ಅವಾರ್ಡ್ ಎಲ್ಲ ಕೊಟ್ಟಾಗಿದೆ ಅಂತ ಹೇಳಿದ್ರು ಮಾಡಿದ್ದಾರೆ ಮತ್ತು ಯಾರು ಸತ್ತೋಗಿದ್ದಾರೆ ಅವರ ಹೆಸರಿನಲ್ಲಿ ಮಾಡಿದ್ದಾರೆ

ಆಲ್ವೇಸ್ ಎ ಹಿಟ್ ಅಂಡ್ ರನ್ ಕೇಸ್ ಯಾವತ್ತೂ ಕೂಡ ಅವರು ಲಾಜಿಕಲ್ ಲೀಡರ್ ತಗೊಂಡು ಹೋಗಿರೋದು ಇವತ್ತಿನವ್ರಿಗೆ ನಿದರ್ಶನ ಇಲ್ಲ ಬೀಯಿಂಗ್ ಎ ಮಿನಿಸ್ಟರ್ ಜವಾಬ್ದಾರಿಯಿಂದ ಮಾತಾಡಬೇಕಲ್ವಾ ಇಸ್ ಎ ಕ್ಯಾಬಿನೆಟ್ ಕ್ಯಾಬಿನೆಟ್ ಮಿನಿಸ್ಟರ್ ಕೇಂದ್ರದಲ್ಲಿ ಶುಡ್ ಸ್ಪೀಕ್ ಅದು ಸತ್ಯನಾ ಇಲ್ವಾ ಅಂತ ತಿಳ್ಕೊಂಡು ಮಾತಾಡ್ಬೇಕಲ್ವಾ